Hello, welcome back. Actually ಆ ವೀಕೆಂಡಿಗೆ ಎಲ್ಲರೂ ಬ್ಯುಸಿ ಇದ್ದಿದ್ದರಿಂದ ತರಕಾರಿ ಎಲ್ಲ ನಾನು ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಎಲ್ಲ ಹಾಕಿಬಿಟ್ಟು ನೀರಲ್ಲಿ ಇಟ್ಬಿಟ್ಟು ಈ ಥರ ವೈಟ್ ಬಟ್ಟೆಯಲ್ಲಿ ಹರಡಿ ಇಡ್ತೀನಿ ನೀರು ಬಳಿಯೋಕ್ಕೆ ಅಂತ. ವೀಕೆಂಡಲ್ಲಿ ಅದೇ ಹಸ್ಬೆಂಡ್ ಅವತ್ತೇ ಹೇಳಿದ್ದಲ್ಲ ಲಾಸ್ಟ್ ವ್ಲಾಗಲ್ಲಿ, ಕಾನ್ಫರೆನ್ಸ್ ಎಲ್ಲ ಇದ್ದಿದ್ದರಿಂದ ಫ್ರೈಡೇನೇ ಎಲ್ಲ ತಂದಿಟ್ಬಿಟ್ಟಿದ್ರು. ಸೊ ಹಾಗಾಗಿ ಇದೆಲ್ಲ ಕಟ್ಕಟ್ಟು ಒಂದು ವೀಕ್ ಇದ್ದ ಅಂತ ಅನ್ಬೋದು. ಸ್ವಲ್ಪ ವೀಕೆಂಡ್, ಸ್ವಲ್ಪ ಫ್ರೈಡೇದು ಹಾಗೆ ಹೀಗೆ ಎಲ್ಲ ನಾನು ಈ ಥರ ಇದು ಮಾಡಿ ಇಡ್ತೀನಿ ನೋಡಿ. ಪೀರು ಹಣ್ಣು ಇದೆಲ್ಲ ಒಂದು ವಾರಕ್ಕೆ ಅಷ್ಟು, ಒಂದು ವಾರ 4 ದಿನಕ್ಕಾಗುವಷ್ಟು ತಂದಿಡ್ತೀವಿ ನಾವು. ತರಕಾರಿ ಎಲ್ಲ ಜಾಸ್ತಿ ತಿನ್ನಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪು ಅರಿಶಿನ ಹುಡಿ ಹಾಕಿ ನೀರಲ್ಲಿ ತೊಳೆದ್ರೆ ಏನಾದ್ರು ಜರ್ಮ್ಸ್ ಎಲ್ಲ ಇದ್ದರೆ ತುಂಬ ಕ್ಲೀನ್ ಆಗತ್ತೆ ಅಂತೇಳಿ ಈ ಥರ ವಾಶ್ ಮಾಡಿಕೊಂಡು ನಾವು ಒಂದು ಬಟ್ಟೆಲಿ ಹರಡಿ ಇಟ್ಟಿರ್ತೀವಿ. ಎಲ್ಲ ನೀರು ಬಳದ್ಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಮತ್ತು ಯೂಸ್ ಮಾಡ್ಕೋಬೇಕಾದ್ರೆ ಇದು ಮಾಡಿದ್ರಾಯಿತು. ಹಾಗೆ ನಾನು ಬೆಳಗ್ಗೆ ನೆಕ್ಸ್ಟ್ ವೀಕೆಂಡ್ ನನಗೆ ಆಫೀಸ್ ಇತ್ತು, ಹಾಗಾಗಿ ಎದ್ದು ಹಾಗೆ ಸೂರ್ಯದೇವನ್ನ ಒಂದು ಸತಿ ಮಾತಾಡಿಸ್ಕೊಂಡು ಹಾಗೆ ಒಂದು ಕ್ಲಿಪ್ ಹೀಗೆ ತಗೊಂಡು ಹೊರಗಡೆ ನಮಗೆ ಚೆನ್ನಾಗಿ ಇದು ವ್ಯೂ ಇದೆ ಹೊರಗಡೆ ಆ್ಯಕ್ಚುಲಿ, ಹಾಗೆ ಎಲ್ಲ ತಗೊಂಡು ಅದಾದಮೇಲೆ ಒಂದು ಸತಿ ಕಲ್ಪವೃಕ್ಷನ ನೋಡಿಬಿಟ್ಟು ಹಾಗೆ ನನ್ನ ಗಿಡಗಳನ್ನು ಮಾತಾಡಿಸ್ಕೊಂಡು ನಾನು ಕೆಳಗಡೆ ಬಂದೆ. ಯಾಕಂದರೆ ವೀಕೆಂಡ್ ಅಂದಾಗ ಸ್ವಲ್ಪ ಕೆಲಸ ಅದು ಆಫೀಸಿಗೆ ಹೋಗೋದಿದ್ದಿದ್ದರಿಂದ ಹೀಗಾಯಿತು. ಹಾಗೆ ನನ್ನ ಗಿಡಗಳನ್ನು ನಾನು ಮಾತಾಡಿಸ್ಕೊಂಡು ಬಂದೆ. ತುಂಬ ಪಾಟ್ಸ್ ಹಾಕಿಲ್ಲ ಇನ್ನು, ಹಾಕಬೇಕಷ್ಟೇ. Because ಈಗ ಜಸ್ಟ್ ಮನೆ ಆಗಿರೋದಷ್ಟೇ ಅಲ್ಲ, ಸ್ವಲ್ಪ ಟೈಮ್ ತೊಗೊಳತ್ತೆ. ಅದಕ್ಕೆ ಆ್ಯಕ್ಚುಲಿ ಕಬ್ಬಿಣದ ಸ್ಟ್ಯಾಂಡ್ ಮಾಡಿ ಅದ್ರ ಮೇಲೆ ಇಡೋದು ಅದೆಲ್ಲ ಮಾಡಬೇಕು. ನಾ ಸ್ವಲ್ಪ ಗಿಡಗಳಷ್ಟೇ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕೋದಕ್ಕೆ ಆಗಲಿಲ್ಲ. ಎಲ್ಲ ಒಂದು ವರ್ಷ ಹಿಡಿಯುತ್ತೆ, ಯಾಕಂತ ಹೇಳಿದರೆ ಎಲ್ಲ ಸೆಟ್ಲ್ ಆಗಬೇಕಾದ್ರೆ ಅಲ್ವಾ. ಸೊ ಕೆಳಗಡೆ ಮನೆ ಎದುರುಗಡೆನೂ ಹಾಕೋದಿದೆ ಹಾಗೆ. ಸೊ ನೋಡಿ ಹೀಗೆ ಹೀಗೆ ಇತ್ತು ಬೆಳಗ್ಗೆ.
Hi, good morning. Actually ಇವತ್ತು ನಂಗೆ ವೀಕೆಂಡ್, ಬಟ್ ಆಫೀಸ್ಗೆ ಹೋಗೋದಿದೆ. ಒಂದು 11:30 12 ಗಂಟೆಗೆ ಹೋಗಬೇಕು. ವರ್ಕ್ ಇದೆ ತುಂಬ. ಸೊ ಹಸ್ಬೆಂಡು ಕಾನ್ಫರೆನ್ಸ್ಗೆ ಹೋಗಿದ್ದಾರೆ. ಸೊ ನನಗೊಬ್ಬಳಿಗೆ ನಾನು ಬ್ರೇಕ್ಫಾಸ್ಟ್ ಮಾಡಿಕೊಂಡ್ರೆ ಆಯಿತು. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಸ್ವಲ್ಪ ಟಿಫಿನ್ ತೊಗೊಂಡು ಹೋದರೆ ಆಗೋಗತ್ತೆ. ಸೊ ಹಾಗಾಗಿ ಹೊರಡ್ಬೇಕು ಇವಾಗ. ಅಂದರೆ ಇವಾಗ ಬೇಗ ಎದ್ದಿದ್ದೀನಿ ನಾನು, ಇಲ್ಲಾಂದರೂ ಯೂಶ್ವಲಿ ವೀಕೆಂಡ್ ಅಂತ ಜಾಸ್ತಿ ಮಲಗೋದು ಅದೆಲ್ಲ ಇಲ್ಲ. ಯೂಶ್ವಲ್ ಆಗಿ ಏಳ್ತೀನಿ ಬೇಗ ಬೇಗ. ಹಾಗೆ ನೋಡೋಣ, ಸ್ವಲ್ಪ ಬೆಳಗ್ಗೆ ವ್ಲಾಗ್ ಮಾಡ್ತೀನಿ ಹೊರಡೋ ಮುಂಚೆ. ಇನ್ನೂ ರೆಡಿ ಆಗಬೇಕಷ್ಟೇ, ರೆಡಿ ಆಗಿಲ್ಲ. ನೋಡೋಣ.
ಆ್ಯಂಡ್ ನನ್ನ ಡೈಲಿ ರೂಟೀನ್ ನಿಮಗೆ ಗೊತ್ತೇ ಇದೆ. ಹಾಲನ್ನ ಸೋಸ್ಕೊಂಡು ಆಮೇಲೆ ನೀರು ಕುಡಿಯೋದು, ಮೆಂತ್ಯ ನೀರು ಕುಡಿಯೋದು, ಟೀ ಕುಡಿಯೋದು, ಇದೆಲ್ಲ ನನ್ನ ಡೈಲಿ ರುಟೀನ್. ಸೊ ಅದೆಲ್ಲ ಸ್ವಲ್ಪ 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 ಕ್ಯಾಪ್ಚರ್ ಮಾಡ್ತೀನಿ ಅಷ್ಟೇ, ತುಂಬ ಕ್ಯಾಪ್ಚರ್ ಮಾಡಿಲ್ಲ. ಸೊ ಹಸ್ಬೆಂಡ್ ನನಗೊಬ್ಬಳಿಗೆ ಬ್ರೇಕ್ಫಾಸ್ಟ್ ಆಗಿರೋದ್ರಿಂದ, because ಅದೇ ಹೇಳಿದ್ನಲ್ಲ ಕಾನ್ಫರೆನ್ಸ್ ಹೋಗಿದ್ರು ಅಂತ, ಸೊ ಹಾಗಾಗಿ ನಾನು ಉಪ್ಪಿಟ್ಟು ಮಾಡಿಕೊಂಡೆ. ಅಷ್ಟೊಂದು ಉಪ್ಪಿಟ್ಟು ಇದಕ್ಕೆ ನಾನು ಉಪ್ಪಿಟ್ಟು ಜಸ್ಟ್ ಮಾಡೋದನ್ನು ನಿಮ್ಗೆ ತೋರಿಸಿದ್ದೀನಿ.
ಎಲ್ಲ ಒಗ್ಗರಣೆಗೆ ಇಟ್ಬಿಟ್ಟು ಸುಮ್ಮನೆ ಉಪ್ಪಿಟ್ಟು ರೆಸಿಪಿ ಮಾಡೋಣ ಅಂತ ಅನ್ನಿಸ್ತು. ಉಪ್ಪಿಟ್ಟಂದರೆ ತುಂಬ ಜನ ಮೂಗು ಮುರಿತೀವಲ್ಲ ನಾವು, ಬಟ್ ಅದಕ್ಕೆ ಸ್ವಲ್ಪ ತರಕಾರಿ ಬಟಾಣಿ ಅದೆಲ್ಲ ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ ಒಂದು ಸ್ವಲ್ಪ. ಇದು ಒಬ್ಬಳೇ ಆದ್ರೂ ನಾನು ಅಡುಗೆಯಲ್ಲಿ ಅಷ್ಟು ಕಾಂಪ್ರಮೈಸ್ ಮಾಡಲ್ಲ. ಅಂದರೆ ನನಗೆ ಅಡುಗೆ ಎಲ್ಲ ಸ್ವಲ್ಪ ನೀಟಾಗಿ ಅಂದರೆ ತಿನ್ನೋಕ್ಕೆ ಆ ಥರ ಮಾಡ್ಕೊತೀನಿ. ಬಟ್ ಏನು ಮಾಡಿದ್ದೆ ಅಂತ ಹೇಳಿದರೆ, ನಾನು ಆಫ್ಟರ್ನೂನು ಟಿಫಿನಿಗೆ ಕೂಡ ನಾನು ಅಂದರೆ ಬೆಳಗ್ಗೆ ತಿಂಡಿ ತಿಂದು 11:30 12 ಗಂಟೆ ಹೋಗ್ಬೇಕಾದ್ರೂ ನಾನು ಟಿಫಿನಿಗೆ ನಾನು ಇಷ್ಟೊಂದು ಉಪ್ಪಿಟ್ಟು ಯಾಕೆ ಅಂತ ಅನ್ಕೋತಿದ್ದೀರಲ್ಲ, ಅದೇ ಯಾಕಂದರೆ ನಾನು ಟಿಫಿನಿಗೂ ಅದನ್ನೇ ತೊಗೊಂಡು ಹೋಗೋಣ ಅಂತ. ಬೆಳಗ್ಗೆ ಉಪ್ಪಿಟ್ಟೆ ತಿಂದೆ, ಹಾಗೆ ಮಧ್ಯಾಹ್ನ ಟಿಫಿನಿಗೂ ನಾನು ಉಪ್ಪಿಟ್ಟೆ ತೊಗೊಂಡೋದೆ. Because ಏನಾಗತ್ತೆ ಅಂದರೆ ಒಬ್ಳಿಗೋಸ್ಕರ ನಾನು ಅದನ್ನು ಅಡುಗೆ ಮಾಡಿ ಮತ್ತು ಅದಕ್ಕೆ ಏನಾದರೂ ಅನ್ನ ಸಾಂಬಾರು ಅಥವಾ ಪಲಾವು ಈ ಥರದ್ದು ಮಾಡಿದರೆ ಎಲ್ಲ ಉಳ್ಕತ್ತೆ. ಸ್ವಲ್ಪ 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 ಎಲ್ಲನೂ ಮಾಡೋದಕ್ಕಿಂತ ನನಗೆ ಅನ್ನಿಸ್ತು ಉಪ್ಪಿಟ್ಟೆ ಮಾಡಿಕೊಂಡ್ರೆ ಎರಡು ಟೈಮಿಗೂ ಆಗತ್ತೆ ಅಂತ. ಇದು ಇಬ್ಬರಿದ್ದರೆ ಓಕೆ, ನಮಗೆ ಇಬ್ಬರಿಗೂ ಟಿಫಿನ್ ಅದು ಇದೆಲ್ಲ ಬೇಕಾಗತ್ತೆ. ಹಾಗೆ ಇದು ವೀಕೆಂಡ್ಸ್ ಆಗಿರೋದ್ರಿಂದ ನಾನೇನು ಮಾಡಿದೆ, ಉಪ್ಪಿಟ್ಟೆ. ನನಗೆ ಉಪ್ಪಿಟ್ಟು ಆಗಲ್ಲ ಅಂತೇನಿಲ್ಲ, ಉಪ್ಪಿಟ್ಟು ನನ್ನ ಫೇವ್ರೇಟೇ. ಹಾಗಾದ ಕಾರಣ ನಾನು ಉಪ್ಪಿಟ್ಟು ತಿಂತೀನಿ. ಸೊ ನಾನು ಈ ಥರ ಮಾಡಿಕೊಂಡೆ ಉಪ್ಪಿಟ್ಟು, ನೀವು ನೋಡಿದ್ರಲ್ಲ ರೆಸಿಪಿ. ಸೊ ನಾನು ಹಾಗೆ ಟಿಫಿನ್ಗೂ ಬೆಳಗ್ಗೆಗೂ ಎಲ್ಲ ಸೇರಿಸಿ ನಾನು ಮಾಡಿದೆ. Because ಇಲ್ಲಾಂದರೆ ಎಲ್ಲನೂ ಚೂರು ಚೂರು ಮಾಡಿದರೆ ಎಲ್ಲನೂ ಉಳ್ಕತ್ತೆ, ಎಲ್ಲ ಉಳ್ಕಿದ್ದು ನೆಕ್ಸ್ಟ್ ಡೇ ತಿನ್ನೋದು ಆ ಥರ ಎಲ್ಲ ಮಾಡಬಾರ್ದಲ್ವ. ಫುಡ್ಡೆಲ್ಲ ನಾನು ಅವತ್ತಿಗವತ್ತಷ್ಟೇ ಮಾಡ್ತೀನಿ. ರಾತ್ರಿಗೆ ಒಂದು ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಏನು ಮಾಡಿದ್ರೂ ಅಷ್ಟೇ. ಇಲ್ಲಾಂದರೆ ಏನಾಗತ್ತೆ ಅಂದರೆ ನೆಕ್ಸ್ಟ್ ಡೇ ಅದನ್ನ ಕುದಿಸಿ ತಿನ್ನೋದು, ಬಿಸಿ ಮಾಡಿ ತಿನ್ನೋದು, ಫ್ರಿಜ್ಜಲ್ಲಿ ಇಟ್ಟು ತಿನ್ನೋದು, ಇದೆಲ್ಲ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಾನು ಸ್ವಲ್ಪ ಹೆಲ್ತ್ ಕಾನ್ಷಿಯಸ್, ನಾನು ಅಂತಲ್ಲ ನನ್ನ ಹಸ್ಬೆಂಡ್ ಕೂಡ. ಹಾಗಾಗಿ ಹಾಗೆ ಆಫೀಸ್ಗೆ ಹೋದೆ, ಮತ್ತು ನೈಟ್ ಬಂದು ಇದು ಮಾಡಿಕೊಂಡೆ. ಸೊ ಕಾನ್ಫರೆನ್ಸಿಂದ ಹಸ್ಬೆಂಡ್ ಬಂದಿದ್ದು, ನನಗೆ ಇದು ರವೆ ರೊಟ್ಟಿ ಹಾಗೆ ಸಾಂಬಾರು ಕೂಡ ಮಾಡಿದ್ದೆ. ಮಳೆನೂ ಬಂದಿತ್ತು, ಹಸ್ಬೆಂಡ್ ಬರೋದು ತುಂಬ ಲೇಟ್ ಆಗಿತ್ತು ಆ್ಯಕ್ಚುಲಿ. ಸೊ ಆಮೇಲೆ ಜೊತೆಗೆ ಊಟ ಮಾಡಿದ್ವಿ. ನನಗೆ ರವೆ ರೊಟ್ಟಿ, ನಾನು ನೈಟ್ ಲೈಟಾಗಿ ತಿಂಡಿ ತಿಂತೀನಿ, ಅವ್ರಿಗೂ ಊಟ. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಸಾಂಬಾರು ಮಾಡಿದ್ದೆ ನಾನು, ಹೇಗೂ ತೆಂಗಿನ ತುರಿ ಎಲ್ಲ ಇತ್ತು. ಅದಾದಮೇಲೆ ಇದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ ಊಟ ಎಲ್ಲ ಆದಮೇಲೆ. ಸೊ ಹಾಗಾಗಿ ಇದು ಒಂದು ಸ್ವಲ್ಪ ವೀಕೆಂಡ್ ವ್ಲಾಗ್. ಅದಾದಮೇಲೆ ಎಲ್ಲ ದಿನದ್ದು ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಹಾಗೆ ಒಂದು ನೋಡಿ ಇಲ್ಲಿ ಒಂದು ಇದು ಮಾಡಿದ್ದೆ ನೋಡಿ, ಈ ಥರ ಕರ್ಟನಿಗೊಂದು ರಾಡ್ ಈ ಥರ ಮರದ ಹಾಕ್ತಾರಲ್ಲ, ಇದರಲ್ಲಿ ಒಂದು ಆರ್ಟ್ ಮಾಡಿದ್ದೆ, ನಿಮಗೆ ತೋರಿಸ್ತೀನಿ. ಇದರ ಫುಲ್ ವೀಡಿಯೋ ಮಾಡೋದು ಬೇಕು ಅಂದರೆ ನಾನು ನನ್ನ ರಮ್ಯಾಸ್ ವರ್ಲ್ಡಲ್ಲಿ ಹಾಕ್ತೀನಿ.
ಸೊ ಎಸ್, ನಾನು ಆಫೀಸಿಂದ ಬಂದು ನನಗೆ ಅದೇ ನಾನು ಆವಾಗಲೇ ತೋರಿಸಿದ್ದೆ, ನಾನು ರವೆ ರೊಟ್ಟಿ ತಿಂದೆ. ಹಸ್ಬೆಂಡ್ ಕಾನ್ಫರೆನ್ಸ್ ಸ್ವಲ್ಪ ಲೇಟ್ ಆಗ್ಬೋದು ಅಂತ ಅವರು ಸ್ವಲ್ಪ ಬೇರೆ ಕಡೆ ಹೋಗಿದ್ರು, ಹಾಗೆ ಲೇಟ್ ಆಗೋದಿತ್ತು. ಸೊ ನನಗೆ ಸ್ವಲ್ಪ ಟೈಮ್ ಇತ್ತು ಬಂದಮೇಲೆ. ಹಾಗಾಗಿ ನಾನೇನು ಮಾಡಿದೆ ಅಂದರೆ, ಇದು ಆ್ಯಕ್ಚುಲಿ ಇದೇನು ಅಂತ ನಾನು ಆಮೇಲೆ ತೋರಿಸ್ತೀನಿ. ಇದು ಆ್ಯಕ್ಚುಲಿ ಉಡ್ಡಿದು ಚಿಕ್ಕದು, ಸುಮ್ಮನೆ ಕೂತ್ಕೊಂಡು ಏನು ಮಾಡೋದು ಅಂದರೆ ಎಲ್ಲ ರೊಟ್ಟಿ ಅದು ಇದೆಲ್ಲ ಪ್ರಿಪೇರ್ ಮಾಡಿದೆ. ಪ್ರಿಪೇರ್ ಮಾಡಿದ್ಮೇಲೆ ಅನ್ನ ಸಾರು, ನನಗೆ ಎನಿ ಟೈಮ್ ಕಿಚನ್ಗೆ ಹೋಗೋಕ್ಕೆ ಬೋರಾಗಲ್ಲ. ಇದು ಒಂದು ಹೊತ್ತಿಗಾದರೂ ಚೆನ್ನಾಗಿ ಅಡುಗೆ ಮಾಡ್ತೀನಿ ನಾನು, ಚೆನ್ನಾಗಿ ಮಾಡಿಕೊಂಡು. ಇದೇ ನಾನು ಅದರಲ್ಲಿ ಒಂದು Painting ಮಾಡಿರೋದು, ಒಂದು ಬರ್ಡ್, ಒಂದು ಲೀವ್ಸ್ ಅಂತೆಲ್ಲ. ಇದೇನು ಅಂತ ನಿಮಗೆ ನಾನು ಆಮೇಲೆ ತೋರಿಸ್ತೀನಿ. ಚಿಕ್ಕದೊಂದು ವುಡ್ಡದ ತಿಂಡಿದು.
ಸುಮ್ಮನೆ ಮಾಡೋಣ ಅಂತ ಅನ್ನಿಸ್ತು. ಹಾಗೆ ನಿಮಗೆ ಇದ್ರ ವೀಡಿಯೋ ಮಾಡೋದು ನಾನು ತೋರಿಸಿ, ನನ್ನ ರಮ್ಯಾಸ್ ವರ್ಲ್ಡ್ ಚಾನಲೆಲ್ಲ ಹಾಕ್ತೀನಿ ನಾನು. ಹಾಕಿದ ಮೇಲೆ ಲಿಂಕನ್ನು ಬೇಕಾದರೆ ಬ್ಲಾಗಿದ್ದು ಡಿಸ್ಕ್ರಿಪ್ಷನಲ್ಲಿ ಹಾಕೋಣ, ಓಕೆನಾ? ಸೊ ಇದು ಹಿಂಗಾಗಿದೆ ಅಂತ ಹೇಳಿ ಆ್ಯಕ್ಚುಲಿ ಕಾಣ್ತಿದೆ ಎಲ್ಲ ಝೂಮ್ ಆಗಿ ನಿಮಗೆ. ಸೊ ಈ ಥರ ಮಾಡಿದ್ದೀನಿ ನಾನು ಒಂದು Painting ಸುಮ್ಮನೆ. ಅಂದರೆ ನನ್ನ ಟೈಮ್ ಅಂದರೆ ಸ್ವಲ್ಪ ಟೈಮ್ ಇದ್ರೆ ಒಂದು ಹಾಫ್ ಆನ್ ಅವರ್ ಹಿಡೀತು ನಂಗೆ ಅಷ್ಟೇ, ಚಿಕ್ಕದಲ್ವ, ಹಾಗೆ ಒಂದು ಮಿನಿಯೇಚರ್ ಆರ್ಟ್ ಅಂತ ಹೇಳ್ಬೋದು. ಸೊ ಈ ಥರ ಹಿಂಗೆ ಅನ್ನಿಸ್ತು ಅಂತ ಹೇಳಿ ಇದರ ವೀಡಿಯೋ ನಾನು ಅದರಲ್ಲಿ ಹಾಕ್ತೀನಿ. ಇದೇನು ಅಂತ ನಿಮಗೆ ತೋರಿಸ್ತೀನಿ ನಾನು. ಆ್ಯಕ್ಚುಲಿ ಇದು ವಿಂಡೋಗೆ ಆ್ಯಕ್ಚುಲಿ ಕರ್ಟನ್ ಬಡಿತಾರಲ್ಲ ಕರ್ಟನ್ ರಾಡಿಗೆ, ಅದರ ಇದು ಆ್ಯಕ್ಚುಲಿ ತೋರಿಸ್ತೀನಿ. ಅದು ಅವರೆಲ್ಲ ವೇಸ್ಟ್ ಮಾಡಿದರು ಹೊಸ ಮನೆಯದ್ದು, ಕೆಲವೊಂದೆಲ್ಲ ಇದು ಮಾಡಿದರು. ಆವಾಗ ಇದೊಂದು 2-3 ಉಳ್ಕೊಂಡಿತ್ತು, ಅದರಲ್ಲಿ ಒಂದರಲ್ಲಿ ಮಾಡಿದ್ದೀನಿ.
ಇದು ಒಂದು ಸಣ್ಣ ಕ್ಲಿಪ್ ತಗೊಂಡೆ ನೋಡಿ, ಒಂದು ಜೋಡಿ ಬರ್ಡ್ ಅಲ್ಲಿ ನಮ್ಮ ಬ್ಯಾಕ್ ಸೈಡಲ್ಲಿ ಮನೆ ಬಾಲ್ಕನಿ ಹತ್ರ ಅಲ್ಲಿ ಕೂತ್ಕೊಂಡು ಆಟ ಆಡ್ತಾ ಇತ್ತು ಎರಡು ಬರ್ಡ್ಸ್ ಚಿಕ್ಕ ಚಿಕ್ಕದು. ಸೊ ಅದು ನಿಮ್ಗೊಂದು ಸ್ವಲ್ಪ ನಿಮಗೂ ಕಣ್ಣಿಗೆ ಹಬ್ಬ ಇರಲಿ ಅಂತ ಹೇಳ್ಬಿಟ್ಟು ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಚಿಕ್ಕ ಪುಟ್ಟ ಮೂಮೆಂಟ್ನ ನಾನು ತುಂಬ ಖುಷಿ ಪಡ್ತೀನಿ. ಈ ಥರ ನೇಚರ್ ಈ ಥರ ಎಲ್ಲ ನನಗೆ ತುಂಬ ಇಷ್ಟ. ನಾನು ಈ ಥರದ ಸಣ್ಣ ಪುಟ್ಟ ಈ ಥರ ಏನು ಅಂತಾರೆ ನೇಚರ್, ಅದೇ ದನ, ಬರ್ಡ್ಸ್ ಅದೆಲ್ಲ ನಾನು ತುಂಬ ಇಷ್ಟಪಡ್ತೀನಿ ನಾನು. ಹಾಗೆ ಸೊ ಹಾಗಾಗಿ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ನಿಮಗೂ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸಿಗೂ ನೋಡೋಕ್ಕೆ ಸಿಗುತ್ತಲ್ವ ಅಂತ ಹೇಳ್ಬಿಟ್ಟು ನಾನು ಮಾಡಿಕೊಂಡೆ. ಸೊ ಈ ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.